ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN news Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಇರ್ಬೇಕು ಇವತ್ತ. ನಾವು ನೈತಿಕತೆಯನ್ನು ನಾವು ಮುರಿದಿರಬಾರ್ದು. ಇವತ್ತ ವಕೀಲರು ಅದಾರ, ಇವತ್ತ ಎಲ್ಲ ಹಿಡ್ಕೊಂಡ ಬೇಕಾಯಿಸಿದಂತ ಏನೂ ಇರಬಾರ್ದು. ಇವತ್ತು ಕಾಯ್ದೆ ಸೀರ್ ಮಾಡಿದ್ಮೇಲೆ ಅದಾರ, ಈಗ ಪೊಲೀಸರು ಅದಾರು, ಏನು ಮಾಡ್ತಾರೆ, ಕೇಸ್ ಮಾಡ್ತಾರೆ, ಒಳಗೆ ಹಾಕ್ತಾರೆ, ಏನು ಮಾಡ್ತಾರೆ, ಅದಕ್ಕೆಲ್ಲ ರೆಡಿ ಹಿಡ್ಕೊಂಡನ ಇವತ್ತು ನಾವು ಈ ಹೋರಾಟವನ್ನು ಮುಂದುವರ್ಸಿ. ನಾವು ಎಲ್ಲಿಯೂ ಕೂಡ ಇವತ್ತು ಕಾನೂನನ್ನು ಮುರಿತಕ್ಕಂಥ ಕೆಲಸ ನಾವು ಎಂದೂ ಮಾಡೋದಿಲ್ಲ, ಮಾಡಬಾರ್ದು, ಆಗಬಾರ್ದು. ಆದ್ರೆ ಆ ಕಾನೂನನ್ನು ನಮ್ಮನ್ನ ತಿಂತೈತಿ ಅಂದಾಗ, ಯಾರು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥವ್ರು ತಿಂತೈತಿ ಅಂದಾಗ ಮುರಿತಕ್ಕಂಥ, ಅದನ್ನು ತಿರಸ್ಕಾರ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕು. ಅವಾಗನ ಇವತ್ತು ಈ ಸಂಘಟನೆದ ಏನು ಜವಾಬ್ದಾರಿ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಇರೋದ್ರ ಎಲ್ಲೂ ಯಾರಿಗೂ ಗೊತ್ತಾಗಲ್ಲ. ಇವತ್ತು ದೊಡ್ಡ ಪ್ರಮಾಣದಾಗ ಜಿಲ್ಲೆಯೊಳಗಾಗೈತಿ. ನನಗೂ ಇವತ್ತು ಅನೇಕ ಕಡೆಯಿಂದ ಬೈಲಹೊಂಗಲ, ಕಿತ್ತೂರ, ಖಾನಾಪುರದ ರೈತರು ಕೂಡ ಇವತ್ತು ನಮ್ಮ ಅನೇಕ ಹಳೆಯ ರೈತ ಸಂಘಟನೆ ಪ್ರಮುಖರು ಫೋನ್ ಮಾಡಿದರು. ಸೋಮವಾರ ದಿವಸ ಬೆಳಗಾವಿದೊಳಗೆ ಅಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಭವನದೊಳಗೆ 10 ಗಂಟೆಗೆ ಸೇರಿ ಇವತ್ತು ಈ ಸರ್ಕಾರ ಈ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ, 3500 ರೂಪಾಯಿಯನ್ನು ಕೇಳಿದಾರ, ಇದನ್ನು ಘೋಷಣೆ ಮಾಡಲಿಲ್ಲ ಅಂತಂದ್ರೆ ಪೂರಕವಾಗಿ ಇದಕ್ಕೆ ನಮಗೆ ಸಪೋರ್ಟಿವ್ ಆಗಿ ನಾವು ರಸ್ತೆ ಹೈವೇಯನ್ನು ತಡಿತೀವಿ ಅಂತಕ್ಕಂಥದ್ದನ್ನ ಇವತ್ತು ಮಾತಾಡೋಕೆ ಇವತ್ತು ಸೋಮವಾರ ದಿವಸ 10 ಗಂಟೆಗೆ ಅಲ್ಲಿ ಕನ್ನಡ ಸಾಹಿತ್ಯ ಭವನದೊಳಗೆ ಇವತ್ತು ಕೂಡತ್ತಾರ. ಅನೇಕ ಕಡೆ ರೈತರುಗಳು ಸಾಕಷ್ಟು ಇವತ್ತು ಪ್ರತಿಭಟನೆ ಒಳಗೆ ಪಾಲ್ಗೊಳ್ಳತ್ತಾರ. ಇದು ಸ್ವಾಭಿಮಾನದ ಇದನ್ನದ, ಇದನ್ನೆಲ್ಲನೂ ತಿಳ್ಕೊಂಡು ನಾವು ಇವತ್ತು ಇಲ್ಲೇನು ನಮ್ಮ ತಾಲೂಕಿನ ಸಂಘಟನೆ ಏನೈತೆ ಜವಾಬ್ದಾರಿಯಿಂದ ಜೋಶಿ ವಕೀಲರಾಗಲಿ, ಗೋಪಾಲ್ ಅವರು ಎಲ್ಲ ಏನು ಮುಂದಾಗಿ ಇವತ್ತು ತಾವೆಲ್ಲ ಅರುಣ್ ಅವರು ಎಲ್ಲ ಏನು ಕೂಡ್ಕೊಂಡು ಮಾಡಿದ್ದಾರೆ.
ಮಂಗಳವಾರ ಸರ್ ನಾವು ಬಂದ್ ಮಾಡಿದ್ವಿ ಸರ್. ಇಡೀ ಹುಕ್ಕೇರಿ ಬಂದು ನಾವು ಹುಕ್ಕೇರಿ ಹಳ್ಳ್ಯಾಗ.
ಎಲ್ಲರೂ ಕೂಡಿ ಬರಬೇಕು. ಕನಿಷ್ಠ 20-30 ಸಾವಿರ ಇಲ್ಲಿ ಕೂಡಬೇಕು.
ಮಂಗಳವಾರ.
ಮಂಗಳವಾರ ಮುಂಜಾನೆ 10 ಗಂಟೆಗೆ.
ಅದರ ಸಲುವಾಗಿ ಮಂಗಳವಾರ ಇದೇನು ಇವತ್ತ ಏನು ಅದನ್ನು ತಾವು ಇವತ್ತು ಬಂದ್ ಕಾಲ್ ಏನು ಇವತ್ತು ತಾವು ಇವತ್ತು ನಿರ್ಣಯ ಮಾಡಿದ್ದಾರೆ. ಈ ನಿರ್ಣಯಕ್ಕೆ ಪೂರಕವಾಗಿ ನಾವೆಲ್ಲರೂ ಕೂಡ್ಕೊಂಡು ನಮ್ಮ ಹಳ್ಳಿಗಳದಾಗ ನಾವು ತಿರುಗಾಡ್ಬೇಕು, ಮಾಯಕ್ಕೆ ಹಚ್ಚಬೇಕು. ಈ ಸುಳ್ಳಾದಂಥ ವ್ಯವಸ್ಥೆಯನ್ನ ಅದನ್ನು ಯಾವ ಜಾಗದೊಳಗೆ ಅದನ್ನು ಮಾಡ್ಬೇಕು ಅನ್ನೋದು ತಾವು ಪ್ರತಿಭಟನೆಯನ್ನ ಯಾವ ಸ್ಥಳದೊಳಗೆ ಮಾಡ್ಬೇಕು ಅನ್ನೋದನ್ನು ತಾವೆಲ್ಲ ನಿರ್ಧಾರ ಮಾಡಿದ್ದಾರೆ, ಇಲ್ಲೇ ಮಾಡಿದ್ದಾರೆ ಇವತ್ತು. ಅದಕ್ಕೆ ಪೊಲೀಸರಿಗೂ ತಿಳಿಸ್ಬೇಕಾಗ್ತದೆ ಇವತ್ತು. ಅದನ್ನು ತಾವು ಇವತ್ತು ತಿಳಿಸಿ ತಿಳಿಸಿ ಈಗ ಕೇಳಾಕತ್ತಾರೆ, ಕೇಳ್ತೈತಿ ಇವತ್ತು.
ನಾವು ಏನೂ ಪೊಲೀಸರು ತಿಳಿಸಂಗಿಲ್ಲ, ಅವ್ರಿಗೆ ಮಲ್ಕೊಂಡಿದ್ದಾರೆ. ಅವ್ರು ಬೇಕಾದ್ರೆ ಬರಬೇಕು, ಬೇಡ ಬಿಡಬೇಕು. ನಾವು ಇಲ್ಲೇ ಮಾಡವ್ರ ತಯಾರಿಲ್ಲ.
ಆಯ್ತು, ನಾವು ಇಲ್ಲೇ ಮಾಡವ್ರ, ಇವಲ್ಲಿ ಇಲ್ಲೇ ಮಾಡವ್ರ ಬಂದ ಎಲ್ಲವೂ ಕೂಡ ಇವತ್ತ
ಯಾವ ತಹಸೀಲ್ದಾರ್ ಹೇಳಂಗಿಲ್ಲ, ಯಾವ ಪೊಲೀಸ್ ಹೇಳಂಗಿಲ್ಲ, ಏನೂ ಇಲ್ಲ. ನಾವು 10 15 ಕೋಟಿ.
ಅವ್ರು ಬೇಕಾದ್ರೆ ಬಂದು ಇವತ್ತ ಆ ಮುಂಚಿತವಾಗೇನ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ತಿಳಿಸ್ಬೇಕು. ಆಡಳಿತ ಮಂಡಳಿ ಆಡಳಿತಕ್ಕೆ ಇದನ್ನ ಈ DC ಅವ್ರಿಗೆ ತಿಳಿಸ್ಬೇಕು. ಇವತ್ತ ಇಲ್ಲಿ MLA ಅವ್ರಿಗೂ ಕೂಡ ಅವರ ತಿಳಿಸ್ಬೇಕು, ತಹಸೀಲ್ದಾರ್ನ ತಿಳಿಸ್ಬೇಕು, ಪೊಲೀಸರು ತಿಳಿಸ್ಬೇಕಾದ್ರೆ ಇವತ್ತು ಈ ರೀತಿ ನಡ್ಯಾಕತ್ತದ. ಇವತ್ತು ಸರಿಪಡಿಸ್ತಕ್ಕಂಥ ಕೆಲಸ ಇಡೀ ಜಿಲ್ಲೆ ತುಂಬ, ರಾಜ್ಯದ ತುಂಬ ಸಕ್ಕರೆಗೆ ಬೆಲೆ, ಇದು ನಮ್ಮ ಕಬ್ಬಿಗೆ ಬೆಲೆ ಕೊಡ್ತಕ್ಕಂಥದ್ದನ್ನ ಕೆಲಸ ತಾವು ಮಾಡಲಿಲ್ಲ ಅಂತಂದ್ರೆ ಇಡೀ ಹುಕ್ಕೇರಿ ತಾಲೂಕಿನ ಎಲ್ಲ ರೈತರು ನಾವು ಕೂಡ ಇಲ್ಲಿ ಭಾಳ ದೊಡ್ಡ ಪ್ರಮಾಣದಾಗ ಇವತ್ತು ಪ್ರತಿಭಟನೆಯನ್ನ ನಾವು ನೀವು ಸೇರ್ಕೊಂಡು ಇವತ್ತು ಅದನ್ನು ಮಾಡೋಣ. ಪ್ರತಿ ಹಂತದೊಳಗೂ ನಿಮ್ಮ ಜೊತೆಗೆ ನಾವೆಲ್ಲರೂ ಕೂಡ್ಕೊಂಡು ಅದೇವಿ. ನಾವು ತಮ್ಮನ್ನ ಬಿಟ್ಟ ನಾವು ಆಯ್ತು. ಏನ್ ಪ್ರೆಷರ್ ಏನು ಇದ್ರೊಳಗೆ, ಏನು ಪ್ರೆಷರ್, ಎಂಥ ಪ್ರೆಷರ್ ಇದೆಲ್ಲ ಇದ್ರೊಳಗೆ ಮಾಡಾಕತ್ತೀವಿ ಇವತ್ತ. ಬೋಲೋ ಭಾರತ್ ಮಾತಾಕಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ. ಊಟ ರೆಡಿ ಐತಿ ಇಲ್ಲ ಎಲ್ಲರಿಗೂ.